ಎಲ್ಲ್ಯಾರ ಶರಣರ ಇಲ್ಲೇ ಕಾಣಿಸುತ್ತಾರ, ಎಲ್ಲ್ಯಾರ ಶರಣರ ಇಲ್ಲೇ ಕಾಣಿಸುತ್ತಾರ, ಮಲ್ಲಿಗೂವಿನಾಗ ಅಡಗ್ಯಾರ ತಮ್ಮ ಇಲ್ಲೇ ಕಾಣಿಸುತ್ತಾರ. ಆ ಹಾಡು ನನ್ನ ಮನಸ್ಸಿನ ಮೇಲೆ ಎಷ್ಟು ಪ್ರಭಾವ ಬೀರ್ತು ಅಂದ್ರೆ, ಮಲ್ಲಿಗೆ ಹೂವಿನಾಗ ಅಡಗ್ಯಾರ ಶರಣರು, ಮಲ್ಲಿಗೆ ಹೂವಿನಾಗ ಹೆಂಗೆ ಅಡಗ್ತಾರ. ಆವಾಗಿನ ಕಾಲಕ್ಕೆ ನನಗೆ ಈ ಮಲ್ಲಿಗೆ ಹೂವು ಅನ್ನೋದು ಕೇವಲ ಒಂದು ಸೌಂದರ್ಯ ಮತ್ತು ಸುವಾಸನೆಯ ಸಂಕೇತ. ಹಂತಿಯ ಕಟ್ಟುತ್ತಲೇ ಅಂಥವು ನೆನಿಬೇಕು, ಕಾಂತ್ಯುಳ್ಪಿತನಾದ ಬಸವಣ್ಣನು, ಕಾಂತ್ಯುಳ್ಪಿತನಾದ ಬಸವಣ್ಣನ ನೆನದರ ತಂಪತಿನಂತಿ ನುರುದಾವು. ಇದು ಇದನ್ನು ಕೇಳಿದಾಗ ಏನು ಹಾಡಪ್ಪ ಇವೆಲ್ಲ, ಇನ್ನೂ ಕೇಳಬೇಕು, ಇನ್ನೂ ಕೇಳಬೇಕು, ಇನ್ನೂ ಬೆಳ ತನಕ ಹಾಡೋರು.
ಹ್ಞೂ.
ನಮ್ಮೂರಿನ ಅಷ್ಟೇ ಅಲ್ಲ, ನೆರೆ ಹಳ್ಳಿಯವರು ಸಹಿತ ಈ ಹಂತಿ ಹಾಡುಗಳನ್ನು ಹಾಡುವವರು ನಮ್ಮ ಕಣಕ್ಕೆ ಬರ್ತಿದ್ರು ಅವರು. ಆ ಬೆಳತನಕ ಆ ಹಾಡುಗಳನ್ನು ನಾವು ಕೇಳ್ಕೊತ ಬೆಳೆದ್ವಿ.